ಹಾಯ್ ವೀಕ್ಷಕರೇ, ಈ ವಿಡಿಯೋ ಇಂದಿನ ವಿಡಿಯೋದ ಮುಂದುವರೆದ ಭಾಗದ ದೃಶ್ಯಗಳು. ವಿಡಿಯೋ ತುಂಬಾ ಚೆನ್ನಾಗಿದೆ. ಮೈಸೂರು ಅರಮನೆ ಗ್ರೌಂಡಲ್ಲಿ ನಡೆದ ಪಲ್ ಫ್ಲವರ್ ಶೋ ವಿಡಿಯೋ ಇದು. ಹಿಂದಿನ ವಿಡಿಯೋದಲ್ಲಿ ಅರ್ಧ ಹಾಕಿದೆ, ಅದರ ಮುಂದಿನ ಭಾಗದ ದೃಶ್ಯಗಳಿದು. ವಿಡಿಯೋ ತುಂಬ ಚೆನ್ನಾಗಿದೆ, ನೋಡಿ. ಯಾರು ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿ ವಿಡಿಯೋ ನೋಡಿ, ಚೆನ್ನಾಗಿದೆ. ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಆನೆ ಬಿಳಿ ಐರಾವತ ಎಷ್ಟು ಸುಂದರವಾಗಿ ಹೂದಲ್ಲೇ ನಿರ್ಮಾಣ ಮಾಡಿದ್ದಾರೆ ನೋಡಿ. ನೋಡಿ, ಪಕ್ಕದಲ್ಲೇ ಒಂದು ಆನೆದು
ನೋಡಿ, ದೊಡ್ಡ ಆನೆ, ಮರಿ ಆನೆ ಹೂವಲ್ಲಿ
ಮರಿನೂ ಕೂಡ ಇದೆ. ಅವ್ವ ಮತ್ತೆ
ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದೆ.
ಮಗು, ತಾಯಿ ಮತ್ತೆ ಮಗು ಆನಂದಭರಿತವಾಗಿ ಅಲ್ಲೆಲ್ಲ ಪಾರ್ಕಲ್ಲಿ ಸುತ್ತಾಡ್ತವೆ ನೋಡಿ. ಇಲ್ಲಿ ಒಂದು ಒಣ ಒಣಗೋಗಿರುವಂಥ ಮರ ಇದೆ, ಮರಕ್ಕೆ ಒಂದು ಹಾವು ಸುತ್ತಕೊಂಡಿದೆ. ಆ ರೀತಿ ಹೂವಿನಲ್ಲೇ ನಿರ್ಮಾಣ ಮಾಡವ್ರೆ ನೋಡಿ. ಆ ಕಡೆ ಜಿಂಕೆಗಳು ಎರಡು ಎಷ್ಟು ಸುಂದರವಾಗಿ ನಿಂತಿವೆ ನೋಡಿ, ಪರ್ಪಲ್ ಕಲರ್ ಜಿಂಕೆಗಳು ನೋಡಿ.
ಅಲ್ಲಿ ಜಿಂಕೆಗಳು ಹೂವಲ್ಲೇ ನಿರ್ಮಾಣ ಮಾಡಿದ್ದಾರೆ.
ಹಂಗೆ ನೋಡಿ ನೋಡಿ, ನಿಮ್ಮನ್ನೇ ನೋಡ್ತವೆ, ನಮ್ಮನ್ನ ಯಾರೋ ನೋಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ಮನ್ನೇ ನೋಡ್ತವೆ ನೋಡಿ. ನೋಡಿ, ಹಿಡ್ಕೊಂಡೋಗಿ ಮನೇಲಿ ಆಟ ಆಡಿಸ್ಕೊಂಡು ಸಾಕೊಳ್ಳಿ, ಫ್ರೆಂಡ್ಸ್ ಆಗಿರ್ತವೆ ನೋಡಿ. ಬಾತುಕೋಳಿಗಳು ಎಲ್ಲ ಪಾರ್ಕಲ್ಲಿ ಮೇಯ್ತಾ ಇದೆ. ಏನು ಬೇಕೋ ಅವಕ್ಕೆ ಹುಳ ಹುಪ್ಪಟೆಗಳನ್ನೆಲ್ಲ ಹಿಡಿದು ತಿಂತಾಯಿವೆ, ಆನಂದವಾಗಿ ಊಟ ತಿಂತಾ ಇದೆ ಅವು. ನೋಡಿ, ಮರ ಆಗಲೇ ಹೇಳಿದ್ನಲ್ಲ, ಒಂದು ಮರಕ್ಕೆ ಹಾವು ಸುತ್ತಾಕೊಂಡಿದೆ ಅಂದ್ಬಿಟ್ಟು ಅದರ ದೃಶ್ಯ ಇದು.
ನೋಡಿ, ಮರಕ್ಕೆ ಹಾವು ಸುತ್ಕೊಂಡು ಎಡೆ ಬಿಚ್ಚಿ ನಿಂತಿದೆ.
ಹೂವಿನಲ್ಲೇ ಎಷ್ಟು ಅದ್ಭುತವಾಗಿ
ಅದರ ಆಕಾರ ಇದು.
ಸೃಷ್ಟಿ ಮಾಡಿದ್ದಾರೆ
ಹೂವಲ್ಲೇ ನಿರ್ಮಾಣ ಮಾಡಿದ್ದಾರೆ.
ನೋಡಿ. ಬಟನ್ಸ್ ಹೂದಲ್ಲಿ ನೋಡಿ.
ನೋಡಿ, ಇಲ್ಲಿ ಗರುಡ ಪಕ್ಷಿ
ಈ ಕಡೆ ಗರುಡ ಪಕ್ಷಿ
ನಿರ್ಮಾಣ ಮಾಡಿದ್ದಾರೆ,
ಕುಂಭದಲ್ಲಿ
ಸುಂದರವಾಗಿದೆ.
ನೀರು ಕುಡಿಕೆ ಪ್ರಯತ್ನ ಮಾಡ್ತಾ ಇದೆ ನೋಡಿ ಎಷ್ಟು ಅದ್ಭುತವಾಗಿ ಅದನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ನೋಡಿ. ಸೈಡಿಂದ ಎಷ್ಟು ಅದ್ಧೂರಿಯಾಗಿ ಕಾಣಿಸ್ತಾ ಇದೆ. Super, wonderful. ಎಲ್ಲ ಹೂವಿನಲ್ಲೇ ಅದನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಬಟನ್ಸ್ ಹೂಗಳು, ಸೇವಂತಿಗೆ ಹೂವು ನೋಡಿ. ಹೂವಿನ ಗಿಡಗಳು, ಕುಂದಗಳು, ಕೊಕ್ಕರೆಗಳು, ಕೊಕ್ಕರೆಗಳೆಲ್ಲ ಬಾತುಕೋಳಿಗಳು. ಆಗಲೇ ತೋರಿಸಿದ್ನಲ್ಲ, ಹೇಳಿದ್ನಲ್ಲ, ರಿಪೀಟ್ ಮಾಡಿ ಇನ್ನೊಂದು ಟಿಪ್ ತೋರಿಸ್ದೆ ನೋಡಿ. ಜನ ಎಲ್ಲ ಫೋಟೋ ಕ್ಲಿಕ್ಕಿಸ್ಕೊಂಡು ಎಷ್ಟು ಸಂತೋಷ ಪಡ್ತಿದ್ದಾರೆ. ಆಮೆ ಆಮೆ ಎಷ್ಟು ಅದ್ಭುತವಾಗಿ ಚಿತ್ರಿಸಿದ್ದಾರೆ ನೋಡಿ. ಎಲ್ಲ ಗುಲಾಬಿ ಹೂದಲ್ಲಿ, ರೋಜಾ ಹೂಗಳಲ್ಲಿ ನೋಡಿ.
ನೋಡಿ ಎಷ್ಟು ಸುಂದರವಾಗಿದೆ
ಎಷ್ಟು ದೊಡ್ಡ ಆಮೆ ಎಲ್ಲಾರು ನೋಡಿದ್ದೀರಾ ನೀವು? ನೋಡಿದರೆ, ನೋಡಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ. ದೊಡ್ಡ ಆಮೆ, ಸಮುದ್ರದ ಆಮೆ ಅದು.
ನೋಡಿ. ಇಲ್ಲಿ ಆನೆ ಕುಂತಿರುವ ಆನೆ ಹೂವೆಲ್ಲ ನಿರ್ಮಾಣ ಮಾಡಿದ್ದಾರೆ ನೋಡಿ.
ನೋಡಿ ಇಲ್ಲಿ ಆನೆ ಕುಂತಿರುವ ಆನೆ ಇದು. ಐರಾವತ ಆನೆ, ಬಿಳಿ ಆನೆ, ತುಂಬ ಸುಂದರವಾಗಿದೆ. ಹಿಂಭಾಗದಿಂದ ತೋರಿಸ್ತಾ ಇದ್ದೀನಿ, ಸೈಡಿಂದ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಮುಂಭಾಗದಿಂದ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಇನ್ನೂ ಚೆನ್ನಾಗಿದೆ ಮುಂದೆ ಮುಂದೆ ವಿಡಿಯೋ, ಸ್ಟಾಪ್ ಮಾಡಬೇಡಿ. ನೋಡಿ ಹೂವಿನ ಗಿಡಗಳು, ಬಟನ್ಸ್ ಹೂವಿನ ಗಿಡಗಳು ಎಷ್ಟು ಅದ್ಭುತವಾಗಿ ಚಿತ್ತಾರ ರೀತಿಯಲ್ಲಿ ಬೆಳ ಬೆಳೆಸಿದ್ದಾರೆ ಅದನ್ನ.
ಬಸವಣ್ಣ ನೋಡಿ ಎಷ್ಟು ಸುಂದರವಾಗಿ
ಬಸವಣ್ಣ, ಬಿಳಿ ಬಸವಣ್ಣ ನೋಡಿ, ದೊಡ್ಡ ಬಸವಣ್ಣ ಇದು.
ಹೂವೆಲ್ಲ ನಿರ್ಮಾಣ ಮಾಡಿದ್ದಾರೆ
ಎಷ್ಟು ದೊಡ್ಡದಾಗಿದೆ ನೋಡಿ ಬಸವಣ್ಣ.
ನೋಡಿ, ಎಷ್ಟು ಸೂಪರ್ ಆಗಿದೆ ಬಸವಣ್ಣನವರು
ಹೂವಿನಿಂದಾನೇ ನಿರ್ಮಾಣ ಮಾಡಿರ್ತಾರೆ,
ಎಲ್ಲ ಹೂವಿಂದ ನಿರ್ಮಾಣ ಮಾಡಿದ್ದಾರೆ.
ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ.
ನೋಡ್ಲಿಕ್ಕೆ ಎರಡು ಕಣ್ ಸಾಲದು, ಅಷ್ಟು ಸುಂದರವಾಗಿದೆ.
ಯಾರು ಫ್ಲವರ್ಸ್ ಅವ್ರು ನೋಡೋಕ್ಕಾಗಿಲ್ಲ ಅವರು
ಸೂಪರ್ ಸೂಪರ್ ಮಸ್ತ್. ನೋಡಿ ನವಿಲು
ಈ ವಿಡಿಯೋನ ನೋಡಿ ಸಂತೋಷ ಪಡಿ. ನೋಡಿ ಮತ್ತೆ ನವಿಲು,
ನೋಡಿ, ಎಂಟ್ರೆನ್ಸ್ ಅಲ್ಲಿ ಒಂದು ನವಿಲು ತೋರಿಸಿದೆ ನಿಮ್ಗೆ, ಮತ್ತೊಂದು ಇಲ್ಲೊಂದು ನವಿಲು
ಮತ್ತೊಂದು ನವಿಲು
ಹೂವೆಲ್ಲ ನಿರ್ಮಾಣ ಮಾಡಿದ್ದಾರೆ.
ಹೂವಿನಿಂದ ನಿರ್ಮಾಣ ಮಾಡಿದ್ದಾರೆ. ಇದು ಕೂಡ ಅದ್ಭುತವಾಗಿದೆ.
ಆ ಕಡೆ ಎಂಟ್ರೆನ್ಸಲ್ಲಿ ಒಂದು, ಈ ಕಡೆ ಒಳಗಡೆ ಹೋಗ್ಬೇಕಾದ್ರೆ ಒಂದು ನವಿಲು.
ನೋಡಿ ಸೈನಿಕರು,
ಮಹಾನ್ ಅದ್ಭುತ.
ರಾಜ ಮತ್ತು ಸೈನಿಕರು.
ನೋಡಿ, ಇಲ್ಲೊಂದು ಸೈನಿಕರು ಮತ್ತು ರಾಜ ವಿಗ್ರಹ ಪುತ್ಥಳಿಗಳು. ನೋಡಿ, ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಪುತ್ಥಳಿನ, ರಾಜರ ಪುತ್ಥಳಿ. ಆನೆ ಮೇಲೆ ಕುಂತಿರ್ತಕ್ಕಂಥ ರಾಜರ ಪುತ್ಥಳಿ ರೀತಿ ನಿರ್ಮಾಣ ಮಾಡಿದ್ದಾರೆ. ಪಕ್ಕದಲ್ಲಿ ಸೈನಿಕರು ಆ ಕಡೆ ಈ ಕಡೆ ಈಟಿ ಹಿಡಿದು ನಿಂತಿದ್ದಾರೆ ನೋಡಿ. ಯಾರಾದರೂ ಶತ್ರುಗಳು ಅಟ್ಯಾಕ್ ಮಾಡಕ್ ಬಂದರೆ ಆ ಈಟಿಯಿಂದನೇ ತೆಗೆದು ಚುಚ್ಚಿ ಚುಚ್ಚಿ ಆ ಶತ್ರುಗಳನ್ನ ನಿರ್ನಾಮ ಮಾಡ್ತಾರೆ.
ನೋಡಿ ಆನೆ ಸಿಂಹ ಮಲಗಿದೆ.
ನೋಡಿ, ಸಿಂಹ ಯಾವ ರೀತಿ ಗರ್ಜಿಸ್ತಾ ಇದೆ ಮಲಿಕೊಂಡು. ಸೂಪರಾಗಿ ನಿರ್ಮಾಣ ಮಾಡಿದ್ದಾರೆ, ಭಯಂಕರವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಕಲಾವಿದರಿಗೆ that's off.
ಮತ್ತೊಮ್ಮೆ ನೋಡಿ ಬಸಪ್ಪ,
ನೋಡಿ, ಮತ್ತೆ ಬಸವಣ್ಣ.
ಬಸವಣ್ಣನ ಯಾವ ರೀತಿ ಕೆತ್ತಿದಾರ ಹೂವಲ್ಲೇ. ನೋಡಿ ಆನೆ
ನೋಡಿ, ಹಿಂದೆಯಿಂದ ಸೈಡಿಂದ ತೋರಿಸಿದೆ ಗಜರಾಜನ, ಈಗ ಮುಂದೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇಂದ್ರನ ಐರಾವತ ಇದು ನಿಜನ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೇನೋ ಇಂದ್ರನ ಐರಾವತ ಅನಿಸ್ತದೆ, ಅದು ಆಗಿದೆ ನೋಡಿ. ನೋಡಿ, ಆಮೆ, ದೊಡ್ಡ ಆಮೆ, ಸಮುದ್ರದ ಆಮೆ, ಅದ್ಭುತವಾದ ಆಮೆ. ಬನ್ನಿ, ಇಲ್ಲೇನೋ ಇದೆ ನೋಡೋಣ. ಎಲ್ಲ ವೀಕ್ಷಣೆ ಮಾಡ್ತಿದ್ದಾರೆ, ನಾವು ವೀಕ್ಷಣೆ ಮಾಡುವ. ಇಲ್ಲಿ ಫಲಗಳಿಂದ ವಿವಿಧ ರೀತಿಯ ಚಿತ್ರಗಳನ್ನು ಚಿತ್ರಿಸಿದ್ದಾರೆ, ನಿರ್ಮಿಸಿದ್ದಾರೆ ನೋಡಿ.
ಸೈಡ್
ಕುಂಬಳಕಾಯಿಯಿಂದ, ಕಲ್ಲಂಗಡಿ ಹಣ್ಣಿಂದ, ಸೋರೆಕಾಯಿಯಿಂದ, ವಿವಿಧ ರೀತಿಯ ತರಕಾರಿ ಹಣ್ಣುಗಳಿಂದ ಚಿತ್ರಿಸಿದ್ದಾರೆ. ಮನುಷ್ಯರ ಮುಖದ ರೂಪವನ್ನು ಚಿತ್ರಿಸಿದ್ದಾರೆ. ಪವರ್ ಸ್ಟಾರ್ ಅಪ್ಪು ಚಿತ್ರನೂ ಕೂಡ ಇಲ್ಲಿ ಚಿತ್ರಿಸಿದ್ದಾರೆ ನೋಡಿ. ಪವರ್ ಸ್ಟಾರ್ ಅಪ್ಪು ಅಭಿಮಾನಿಗಳಿಗೆ ಸಂತಸ ತರುವಂತಹ ವಿಚಾರ ಇದು.
ನೋಡಿ ಎಷ್ಟು ಅದ್ಭುತವಾಗಿ ಕಲಾವಿದರು ತಮ್ಮ ಕೈಚಳಕ ತೋರಿಸಿದ್ದಾರೆ ಹಣ್ಣುಗಳಲ್ಲಿ ಮತ್ತು ತರಕಾರಿಗಳಲ್ಲಿ. ಸುಂದರ, ಅತಿ ಸುಂದರ. ಬನ್ನಿ ಮುಂದೆ ಹೋಗೋಣ. ಇಲ್ಲೇನಿದೆ ನೋಡೋಣ ಬನ್ನಿ. ಇಲ್ಲೊಂದು ಕೂಡ ಫೋಟೋ ಫ್ರೇಮ್ ಇದೆ. ಯಾವ ರೀತಿ ಅಂದರೆ ಟೊಪ್ಪಿ ಉಪೇಂದ್ರರು ತಮ್ಮ ಚಿತ್ರ ಜಾಸ್ತಿ ಧರಿಸುವಂತಹ ಟೊಪ್ಪಿ ರೀತಿ ಇದೆ ಇದು. ನೋಡಿ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದಾರೆ ಫೋಟೋ ಫ್ರೇಮಲ್ಲಿ ನಿಂತು ಸಂಭ್ರಮ ಪಡ್ತಿದ್ದಾರೆ ಎಲ್ಲ.
ನೋಡಿ, ಟೋಪಿ ಹಾಕೊಂಡು ಫೋಟೋ ತೆಗೆಸ್ಕೊಳ್ಳೋದು.
ಇದು ಕೂಡ ಹೂವಿನಿಂದಲೇ ನಿರ್ಮಾಣ ಮಾಡಿದ್ದಾರೆ.
ಫೋಟೋ ಫ್ರೇಮ್, ಟೋಪಿ ಫೋಟೋ ಫ್ರೇಮ್.
ತುಂಬ ಸುಂದರವಾಗಿ ಕಾಣ್ತಾ ಇದೆ ನೋಡಿ.
ಯಾರು ಬೇಕಾದ್ರೂ ಇಲ್ಲಿ ಫೋಟೋ ತೆಗೆಸ್ಕೋಬಹುದು.
ಅದ್ಭುತ, ಮನಮೋಹಕ, ಮನೋಹರ, ಸೂಪರ್.
ಎಷ್ಟು ಸುಂದರವಾಗಿದೆ.
ನೋಡಿ ಬಾಲೆಯರು ವಿವಿಧ ರೀತಿ ಭಂಗಿಯಲ್ಲಿ ಫೋಟೋಗಳನ್ನ ಕ್ಲಿಕ್ಕಿಸ್ತಿದ್ದಾರೆ ನೋಡಿ. ಬನ್ನಿ ಮುಂದೆ ಏನಿದೆ ನೋಡೋಣ. ನೋಡಿ ಇಲ್ಲಿ ಒಳಗಡೆ ಹೋಗಲಿಕ್ಕೆ ಎಂಟ್ರೆನ್ಸಲ್ಲಿ ಇಲ್ಲೊಂದು ಎಂಟ್ರೆನ್ಸ್ ಇದೆ. ಎಷ್ಟು ಅದ್ಭುತವಾಗಿ ದ್ವಾರವನ್ನು ನಿರ್ಮಾಣ ಮಾಡಿದ್ದಾರೆ. ಹೂವು ಮತ್ತು ಬಿಂದಿಗೆಯನ್ನು ಹಾಕಿ ಸ್ಟೀಲ್ ಬಿಂದಿಗೆಯಿಂದ ಜೋಡಿಸಿ ನಿರ್ಮಾಣ ಮಾಡಿದ್ದಾರೆ.
ಚೊಂಬು ಚೊಂಬು
ಪಕ್ಕದಲ್ಲೆಲ್ಲ ಕುಂದಗಳು, ಗಿಡದ ಕುಂದಗಳನ್ನ ಸ್ಟೆಪ್ ಸ್ಟೆಪ್ ಜೋಡಿಸಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಯುವಕರೆಲ್ಲ ಫೋಟೋ ತುಂಬಾನೇ ತೆಗೆಸ್ಕೊಳ್ತಿದ್ದಾರೆ. ಸಂಭ್ರಮ ಎಷ್ಟೊಂದು ಮನೆ ಮಾಡಿದೆ. ಬನ್ನಿ ಒಳಗಡೆ ಏನಿದೆ ನೋಡೋಣ. ಫ್ಲವರ್ ಶೋ ವಿಡಿಯೋ ಇಲ್ಲಿಗೆ ಮುಗಿದಿದೆ. ನೆಕ್ಸ್ಟು ರಾಜರುಗಳ ಛಾಯಾಚಿತ್ರಗಳ ಪ್ರದರ್ಶನ ಇದೆ.
ನೋಡಿ, ಮೈಸೂರು ಅರಮನೆ Mandya ಛಾಯಾಚಿತ್ರ ಪ್ರದರ್ಶನ ಇಲ್ಲಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋ ನೋಡೋಣ. ಎಲ್ಲರಿಗೂ ವಂದನೆಗಳು.
ಬನ್ನಿ ಫೋಟೋಗಳು.